ಬಿಡೆ, ಒಂದ್ಸಲ ಮುಟ್ಬಾರ್ದು ಅವಳು ನಿನ್ನ.
ಕಚ್ದೇವಾ?
ಶ್ರಾವಣ್ಯ, ನಮ್ ಶ್ರಾವಣ್ಯ ಕುರಿ ಮೇಯ್ಸೋ ಸ್ಟೈಲ್ ನೋಡಿ.
ಅನ್ನಿಸ್ತಾನೆ.
ನಿನ್ಗೆ ಅಲ್ಲುಜದು.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ತುಂಬ ತಿಂಗಳುಗಳೇ ಆದಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಬಂದು ನಾನು ಶ್ರಾವಣಿಗೆ ಕ್ರಿಸ್ಮಸ್ ರಜೆ ಇರೋದ್ರಿಂದ ನಾನು ಊರಿಗೆ ಹೋಗ್ತಾ ಇದ್ದೆ. ಊರಿಂದನೇ ವಿಡಿಯೋನ ಇಲ್ಲಿ ಇವತ್ತಿಂದನೇ ಸ್ಟಾರ್ಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡಿರುವಂಥದ್ದು. ನಾನು ಈ ವಿಡಿಯೋನ ಹೊಸ ವರ್ಷ ದಿನ ಅಪ್ಲೋಡ್ ಮಾಡ್ತೀನಿ. ಅದಕ್ಕಾಗಿ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನೀವೇನಾದರೂ ಅಂದ್ಕೊಂಡಿರೋದು ಕನ್ಸ್ಕೊಂಡಿರೋದೆಲ್ಲ ನಿಮಗೆ ನನಸಾಗಲಿ ಈ ವರ್ಷ. ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋಸ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಶೇರ್ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಹಾಗೆ ನಾವು ಮನೆಗೆ ಬಂದ ತಕ್ಷಣ ನನ್ನ ತಮ್ಮನ ಮಗಳು ಬರ್ತಾಳೆ. ಅವಳು ಅಟ್ಲೀಸ್ಟ್ ಒಂದು ಡೈಲಿ ಫೋನ್ ಮಾಡಲಿಲ್ಲ ಅಂತಂದರೂ ಒಂದು ತ್ರೀ ಡೇಸ್ಗೆ ಒಂದ್ಸಲ ಆದರೂ ನಮ್ಮ ಅಕ್ಕನ ಮಗನ ಕೈಲಿ ಫೋನ್ ಮಾಡಿಸ್ಕೊಂಡು ಮಾತಾಡ್ತಿರ್ತಾಳೆ ಶ್ರಾವಣ್ಯನ ಜೊತೆ, ನನ್ನ ಜೊತೆ ಎಲ್ಲಾದರೂ. ಆವಾಗ ಒಂದೇ ಒಂದು ಡೈಲಾಗ್ ಅವಳು, ಅಕ್ಕ ಬಾ ಅಕ್ಕ ಬಾ ಅತ್ತೆ ಬಾ ಅಂತೇಳಿ ಹೇಳ್ತಾ ಇರ್ತಾಳೆ. ಹಾಗಾಗಿ ಶ್ರಾವಣ್ಯಂಗೂ ಕೂಡ ಅವಳು ಚೆನ್ನಾಗಿ ಅಡ್ಜಸ್ಟ್ ಆಗ್ತಾಳಲ್ವ. ಬಂದ ತಕ್ಷಣ ಶ್ರಾವಣ್ಯ ಅವಳನ್ನ ಎತ್ಕೊಳ್ಳೋದು, ಮುದ್ದು ಮಾಡೋದು ಎಲ್ಲ ಮಾಡ್ತಿರ್ತಾಳೆ. ನನಗೆ ಸ್ವಲ್ಪ ಭಯ, ಅವಳು ಯಾವಾಗೋ ಒಂದ್ಸಲ ಶ್ರಾವಣ್ಯಂಗೆ ಕಚ್ಬಿಟ್ಟಿದ್ಲು, ಈಗ ಸ್ವಲ್ಪ ಕಚ್ಚಲ್ಲ, ಹಾಗಾಗಿ ಸ್ವಲ್ಪ ಭಯ.
ಬಿಡೆ, ಒಂದ್ಸಲ ಮುಟ್ಬಾರ್ದು ಅವಳು ನಿನ್ನ.
ಕಚ್ದೇವಾ? ಕಚ್ಚಲ್ಲ ನಾನು.
ಕಚ್ಚಿದೆ ಅಲ್ವಾ ಆವಾಗ್ಲೇ ಒಂದ್ಸಲಿ? ಹಾ,
ಕಚ್ಚಲ್ಲ ಅಂತ. ಚಿಕ್ಕಿ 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 ಚಿಕ್ಕಿ.
ಇವಾಗ ಕಚ್ಚಲ್ವಾ ನೀನು? ಹಾ, ಯಾರವಳು?
ನಾನು ದೊಡ್ಡಲಾಗಿದ್ದೀನಿ ಅತ್ತೆ.
ಅನ್ವಿತಾ. ನೀನ್ಯಾರು? ನೀನ್ಯಾರು?
ಪಾಪು.
ಅನ್ವಿತಾ. ಇವರು?
ನಾನು.
ಹಾಗೆ ನಮ್ಮ ಅಕ್ಕನ ಮಗನಿಗೂ ರಜೆ ಕೊಟ್ಟಿದ್ರು. ಅವನು ಹಾಸ್ಟೆಲಲ್ಲಿ ಇರೋದು, ಚಿಕ್ಕವನು. ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಿತ್ತಲ್ವ, ಹಾಗಾಗಿ ಮ ಮಂಡ್ಯ ಜಿಲ್ಲೆಯವ್ರಿಗೆಲ್ಲರಿಗೂ ರಜೆ ಇತ್ತು. ಹಾಗಾಗಿ ಅವನು ಹಾಸ್ಟೆಲಿಂದ ಬಂದಿದ್ದ. ಹಾಸ್ಟೆಲಲ್ಲಿ ಈ ಥರ ಪ್ಯಾಕ್ಗಳನ್ನ ಕೊಡ್ತಾರೆ ತಿಂಗಳ ತಿಂಗಳ. ಅದನ್ನು ಓಪನ್ ಮಾಡಿ ಶ್ರಾವಣ್ಯ ನೋಡ್ತಾ ಇದ್ಲು ಏನೇನು ಕೊಟ್ಟಿದ್ದಾರೆ ಅಂತ. ಅದು ನನಗೂ ಚೈಲ್ಡ್ಹುಡ್ ಮೆಮೊರೀಸ್, ಯಾಕಂದರೆ ನಾನು ಹಾಸ್ಟೆಲಲ್ಲಿ ಓದೋರ್ ಓದ್ತಿದ್ದು. ಹಾಗಾಗಿ ನಮಗೂ ಅವಾಗ್ಲೂ ಮೈಸೂರು ಸ್ಟ್ಯಾಂಡಲ್ಲೇ ಸೋಪ್ ಕೊಡ್ತಿದ್ದು, ಇವಾಗೂ ಅದನ್ನೇ ಕೊಡ್ತಾರೆ. ಹಾಗೆ ಅದನ್ನೆಲ್ಲ ನೋಡಿಕೊಂಡು ಶ್ರಾವಣ್ಯ ಆಲ್ರೆಡಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ನೀನು ಸಾಯಂಕಾಲ ನಾವು ಹೋಗಿ ಹಾಗೆ ಸಾಯಂಕಾಲ ಹೋಗಿದ್ರಿಂದ ಹಾಲು ಕರಿಯೋ ಟೈಮ್ ಕೂಡ ಆಗಿತ್ತು. ಅಕ್ಕ ಅವ್ರದ್ದು ಎರಡು ಹಸು ಹಾಲು ಕೊಡುತ್ತೆ, ಅಂದರೆ ಸ್ವಲ್ಪ ಸ್ವಲ್ಪನೇ ಕೊಡುತ್ತೆ, ಜಾಸ್ತಿ ಏನಿಲ್ಲ. ಹಾಗಾಗಿ ನಾನು ಕೂಡ ಟ್ರೈ ಮಾಡ್ತೀನಿ ಅಂತ ಹೇಳಿ ಹೋದೆ. ಒಂದೊಂದು ಹಸುಗಳು ಒದ್ಬಿಡುತ್ತೆ, ಅದು ಬೇರೆ ಭಯ ನನಗೆ. ಹಾಗಾಗಿ ಸ್ವಲ್ಪ ದೂರನೇ ಕುತ್ಕೊಂಡು ಟ್ರೈ ಮಾಡ್ತಾ ಇದ್ದೀನಿ. ನಾನೇನು ಹಾಲು ಕರಿಯೋದ್ರಲ್ಲಿ ಎಕ್ಸ್ಪರ್ಟು ಅಲ್ಲ, ನಂಗೆ ನಿಜವಾಗೂ ಹಾಲು ಕರಿಯೋದಿಕ್ಕೆ ಬರೋದೇ ಇಲ್ಲ.
ಏನು ಹಳ್ಳಿಲೇ ಹುಟ್ಟಿ ಬೆಳೆದ್ರೂ ನನಗೆ ಹಾಲೆಲ್ಲ ಕರೆಯೋದಿಕ್ಕೆ ಬರಲ್ಲ, ನಾನು ಯಾವತ್ತೂ ಟ್ರೈ ಕೂಡ ಮಾಡಿರಲಿಲ್ಲ. ಹಾಗಾಗಿ ಅಲ್ಲಿ ಎರಡೇ ಬೆಟ್ಟಲ್ಲಿ ನಾನು ಹಾಲು ಕರಿತಿದ್ದೆ. ಈ ಥರ ನೀನು ಹಾಲು ಕರೆದ್ರೆ ಕರ್ದಂಗಾಯಿತು ಅಂತೇಳಿ ನಮ್ಮ ಅಕ್ಕ ಕೂಡ ರೇಗಿಸ್ತಾ ಇದ್ಲು. ನಮ್ಮ ಅಕ್ಕನ ಮಕ್ಕಳೆಲ್ಲ ಚೆನ್ನಾಗಿ, ನಮ್ಮ ಅಕ್ಕನ ಮಗ ದೊಡ್ಡವನು ಹಾಲು ಚೆನ್ನಾಗಿ ಕರೀತಾನೆ, ಹಾಗಾಗಿ ಅವನು ಅವನು ಒಂದು ಹಸುನಲ್ಲಿ ಕರೆದ್ರೆ ನಮ್ಮ ಅಕ್ಕನ ಇನ್ನೊಂದು ಹಸುನಲ್ಲಿ ಕರೀತಾ ಇದ್ರು. ಹಾಗೆ ಇಲ್ಲಿ ಶ್ರಾವಣಿಗೆ ಏನೋ ಬೈದ ಅಂತೇಳಿ ನನ್ನ ತಮ್ಮನ ಮಗಳು ಅವ್ರ ಮಾಮಂಗೆ ಹೊಡಿಯೋಕೆ ಹೋಗ್ತಿದ್ದಾಳೆ. ಇವಾಗ ಅವಳು ಹೊಸ್ದಾಗಿ ಬಂದಿದ್ದಾಳಲ್ವ, ಅವಳ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ, ಹಾಗಾಗಿ ಅವ್ರ ಅಕ್ಕಂಗೆ ಏನು ಅನ್ಬಾರ್ದು ಅಂತೇಳಿ ರೇಗಿಸ್ತಾ ಇದ್ಲು.
ಗಿಡಕ್ಕ ಹೊಡಿತೀನಿ ನಂಗೆ. ನನ್ ತಪ್ಪಡ್ಲಿ.
ಬಿಡು ಕೊಡು.
ಏ, ಸುಮ್ಮನೆ ಕ್ಯಾನ್ಸಲ್ ಮಾಡಲ್ಲ.
ಕೊಡು ಇದು.
ಹಾಗೆ ನಾನು ಬರುವಷ್ಟರಲ್ಲಿ ಚಿಕನ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು. ಮನೇಲೇ ಒಂದು ನಾಟಿ ಕೋಳಿ ಇತ್ತಂತೆ, ಅದನ್ನು ಸಾಂಬಾರು ಮಾಡೋದಕ್ಕೆ ಅಂತೇಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ರು. ಹಾಗೆ ಬಾಯ್ಲರ್ ಕೋಳಿ ಅಂತ ಏನು ಹೇಳ್ತೀವಿ ಅದನ್ನು ಚಾಪ್ಸ್ ಮತ್ತು ಕಬಾಬ್ ಮಾಡೋದಕ್ಕೆ ಅಂತೇಳಿ ಇಟ್ಟಿದ್ದಾರೆ. ಅಕ್ಕನ ಅಂದರೆ ನಮ್ಮ ತಾಯಿ ಇದ್ದಾರಲ್ಲ, ಅವ್ರ ತಮ್ಮನ ತಮ್ಮ ಮತ್ತು ಅವ್ರ ಹೆಂಡತಿ ಮಗನೂ ಕೂಡ ಊಟಕ್ಕೆ ಕರೆದಿದ್ರು. ಹಾಗಾಗಿ ಅವ್ರಿಗೂ ಎಲ್ಲರಿಗೂ ಒಟ್ಟಿಗೆ ಆಗುತ್ತೆ ಅಂತೇಳಿ ಅಕ್ಕ ಸಾಂಬಾರು ಮಾಡಿ ನನಗೆ ಟೇಸ್ಟ್ ಮಾಡೋದಕ್ಕೆ ಅಂತೇಳಿ ಕೊಡ್ತಾಯಿದ್ಲು. ನಾನು ಸುಮ್ಮನೆ ರೇಗಿಸ್ತಾ ಇದ್ದೆ, ನಮ್ಮಪ್ಪ ಮಾಡೋ ಥರ ಇಲ್ಲ ಅಂತ. ಯಾಕಂದರೆ ನಮ್ಮನೇಲಿ ನಾವು ಚಿಕ್ಕವರಿದ್ದಾಗಿಂದನೂ ನಮ್ಮಪ್ಪ ಸಾಯೋವರೆಗೂ ಮಟನ್ ಚಿಕನ್ ಅಂತ ಬಂದರೆ ನಮ್ಮಪ್ಪನೇ ಮಾಡ್ತಾ ಇದ್ದಿದ್ದು. ನಮ್ಮ ತಾಯಿ ಬಂದು ಅನ್ನ ಮುದ್ದೆ ಮಾಡ್ತಾ ಇದ್ದಿದ್ದು ಅಷ್ಟೇ. ಅವ್ರು ಯಾವತ್ತೂ ಮಟನ್ ಚಿಕನ್ ಸಾಂಬಾರು ನಾನು ಟೇಸ್ಟೇ ಮಾಡಿಲ್ಲ ಅವ್ರ ಕೈಯಲ್ಲಿ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಆವಾಗ ಅಡುಗೆ ಮನೇಲಿ ಮಾಡೋಂಗಿರ್ಲಿಲ್ಲ, ಹೊರಗಡೆ ಮಾಡಬೇಕಿತ್ತು. ಸೀಮೆಣ್ಣೆ ಸ್ಟೌವು ಅಥವಾ ಒಲೆಯಲ್ಲಿ ಅಪ್ಪ ಮಟನ್ ಚಿಕನ್ ಮಾಡಿದ್ರೆ ನಮ್ಮವ್ವ ಒಳಗಡೆ ಅನ್ನ ಸಾಂಬಾರನ್ನ ಮಾಡ್ತಾಯಿತ್ತು. ಇವಾಗೆಲ್ಲ ಕಾಲ ಬದಲಾಯ್ದಂತೆ ಅಡುಗೆ ಮನೇಲೇ ಮಟನ್ ಚಿಕನ್ ಎಲ್ಲ ಮಾಡ್ತಾರೆ. ಹಾಗೆ ಎಲ್ಲರೂ ಊಟ ಎಲ್ಲ ಆದಮೇಲೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ನಮ್ಮ ಅಕ್ಕನೂ ಕೂಡ ಬಂದಿದ್ರಲ್ಲ, ಅಕ್ಕ, ಅಕ್ಕನ ಮಗ, ಮಾಮ ಎಲ್ಲರೂ ಬಂದಿದ್ರು. ಎಲ್ಲರ ಜೊತೆನೂ ಶ್ರಾವಣ್ಯನ ರೇಗಿಸ್ತಾ ಇದ್ರು. ಯಾಕಂದರೆ ಶ್ರಾವಣ್ಯ ಈಗ ಒಂದು ಸ್ವಲ್ಪ ದಿವಸದಲ್ಲಿ ಊರಿಗೆ ಬಂದಿದ್ಲು. ಅವಾಗ ಅವಳು ನೈಟು ಹನ್ನೆರಡು ಗಂಟೆಲಿ ಹೋಗಿ ನಾವು ಕರ್ಕೊಂಡು ಬಂದಿದ್ವಿ, ಅಲ್ಲಿ ಇರಲ್ಲ ಅಂತೇಳಿ ಅಳ್ತಿದ್ಲು ಅಂತ. ಹಾಗಾಗಿ ನಮ್ಮ ಅಕ್ಕಂಗೆ ಹೇಳ್ತಾ ಇದ್ದೆ, ಅಕ್ಕ ಶ್ರಾವಣ್ಯನ ಒಂದು ನೈಟ್ ಕರ್ಕೊಂಡು ಹೋಗೋಕ ಅಂತ, ಬಾ ಬಾ ಅಂತ ಹೇಳ್ತಾ ಇದ್ರು. ಆದರೆ ಶ್ರಾವಣ್ಯ ನಾನು ಬರಲ್ಲ ನಾನು ಬರಲ್ಲ ಅಂತೇಳಿ ರೇಗಿಸ್ತಾ ಇದ್ರು. ಇಲ್ಲೇ ನಮ್ಮ ಪಕ್ಕದ ಊರಾಗಿರೋದ್ರಿಂದ ಹೋಗ್ಬೋದು ಊರಿಗೆ. ಈಗ ಆಲ್ರೆಡಿ ಒಂಬತ್ತು ಗಂಟೆ ಆಗಿತ್ತು, ಹೊರಟ್ರು ಅವರು. ಇನ್ನು ನೆಕ್ಸ್ಟ್ ಡೇ ಶ್ರಾವಣ್ಯ ಆಲ್ರೆಡಿ ತಿಂಡಿ ತಿಂದ್ಬಿಟ್ಟು ಮಲ್ಕೋತೀನಿ ಅಂತೇಳಿ ಮಲ್ಕೊತಾ ಇದ್ಲು. ಅಕ್ಕ ಚಿಕನ್ ಚಾಪ್ಸ್ ಇತ್ತಲ್ಲ, ಅದಕ್ಕೆ ಪೂರಿ ಮಾಡಿದ್ಲು. ಹಾಗೆ ಪೂರಿ ಎಲ್ಲ ತಿನ್ಕೊಂಡು ನಾವು ಗದ್ದೆ ಹತ್ರ ಹೋಗ್ತಾ ಇದ್ದೀವಿ. ಈ ಟೈಮಲ್ಲಿ ಭತ್ತ ಕುಯ್ಯೋದು, ರಾಗಿ ಕುಯ್ಯೋದು, ಅದೇ ಸಂಕ್ರಾಂತಿ ಹಬ್ಬದ ತನಕನೂ ಇದೇ ಕೆಲಸ ಜಾಸ್ತಿ. ಭತ್ತ ಕುಯ್ಯೋಂಥದ್ದು ಈಗೆಲ್ಲ ಹಣ್ಣಾಗಿರುತ್ತಲ್ವ, ಮತ್ತು ರಾಗಿ ಕುಯ್ಯೋಂಥದ್ದು. ನಾನು ಅವರು ಭತ್ತ ಆಲ್ರೆಡಿ ಕೂದಿದ್ರು, ಕಟ್ಟಿ ಮೆದೆ ಹಾಕಬೇಕಿತ್ತಂತೆ. ಯಾಕೋ ಮೋಡ ಸ್ವಲ್ಪ ವಾತಾವರಣ ಮಳೆ ಬರೋ ಥರ ಇತ್ತು ಅಂತೇಳಿ ಗದ್ದೆ ಹತ್ರ ಕರ್ಕೊಂಡು ಹೋಗ್ತಾ ಇದ್ಲು. ಇದು ರಾಗಿ, ಇದು ರಾಗಿ ನ ಬಿಡಿಸ್ಬಿಟ್ಟು ಅದನ್ನು ಹುರಿದ್ಬಿಟ್ಟು ಅದಕ್ಕೆ ಸಕ್ಕರೆ ಹಾಕೊಂಡು ತಿಂತಾ ಇದ್ವಿ ಆಗ ಚಿಕ್ಕದ್ರಲ್ಲಿ. ಅದಕ್ಕೆ ಹೇಳ್ತಾ ಇದ್ದೆ ಅಕ್ಕಂಗೂ, ಅಕ್ಕ ಇದನ್ನ ತಗೊಂಡೋಗಿ ಮಾಡೋಣ ಅಂತೇಳಿ. ಮರ್ತೇ ಹೋಯ್ತು ನನಗೆ. ಊರಲ್ಲಿ ಒಂದು ನಾಲ್ಕು ದಿವಸ ಇದ್ದೆ, ಒಂದು ದಿವಸನೂ ತಂದು ಮಾಡಲೇ ಇಲ್ಲ. ನೋಡಿ ಆಲೆ ಶ್ರಾವಣ್ಯ ಬಂದು ಟಾರ್ಪಲ್ ಹಾಸ್ಕೊಂಡು ಮಲಗಿದಾಳೆ. ಕೆಲಸನೇ ಮುಗ್ದಿಲ್ಲ, ಅಲ್ಲೇ ಪಾ ಮಲ್ಕೊಂಡ್ಬಿಟ್ಟಿದ್ಲು. ಅದಕ್ಕೆ ಎದ್ದೇಳು ಚಿನ್ನು, ಹಿಂಗೆ ಗದ್ದೆಲೆಲ್ಲ ಮಲ್ಕೋಬಾರ್ದು ಅಂತ ಹೇಳ್ತಾ ಇದ್ದೆ. ಅವಳಿಗೆ ಇದೆಲ್ಲ ಹೊಸ ಅಭ್ಯಾಸ, ಅವಳಿಗೆ ಗೊತ್ತೇ ಇಲ್ಲ. ನಾನು ಕೂಡ ಏನು ಹಳ್ಳಿಲೇ ಇದ್ರೂ ಇದೆಲ್ಲ ಜಾಸ್ತಿ ಮಾಡಿಲ್ಲ. ಮಾಡಿದ್ರು ಒಂದು ಐದು ನಿಮಿಷ ಹತ್ತು ನಿಮಿಷಕ್ಕೆ ಅಪ್ಪ ನಾನು ಹೋಯ್ತೀನಿ ಅಪ್ಪ ನಾನು ಹೋಯ್ತೀನಿ ಅಂತೇಳಿ ಮನೆಗೆ ಹೊರಟೋಯ್ತಿದ್ದೆ. ನಾನು ಗದ್ದೆ ಕೆಲಸ ಆಗಿರ್ಬೋದು, ಈ ಹಾಲು ಕರಿಯೋದು ಅದೆಲ್ಲ ಜಾಸ್ತಿ ಮಾಡೇ ಇಲ್ಲ ಅಂತಲೇ ಹೇಳ್ಬೋದು. ನಾನು ಊ ಹಳ್ಳೀಲಿ ಹುಟ್ಟಿ ಬೆಳೆದ್ರೂ ನಂದು ಏನಿದ್ರು ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಮತ್ತು ಆ ರಜೆಗಳಲ್ಲಿ ಒಂದು ಆಡು ಕುರಿ ಇಟ್ಕೊಂಡು ಮೇಯ್ಸೋದು, ದನ ಮೇಯ್ಸೋದು ಅಷ್ಟೇ ನನ್ನ ಕೆಲಸ. ನಾನು ಜಾಸ್ತಿ ಗದ್ದೆಗಳಲ್ಲೂ ಕೂಡ ಕೆಲಸ ಮಾಡಿಲ್ಲ. ಈಗ ಬಂದಿರೋದ್ರಿಂದ ನಾನು ಈಗೂ ಅಷ್ಟೇ ಶ್ರಾವಣ್ಯ ನಾನು ಇಬ್ಬರೂ ಒಂದು ಹತ್ತರಿಂದ ಹದಿನೈದು ನಿಮಿಷ ಗದ್ದೆಲಿ ಇದ್ವೇನೋ, ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟು ನಾನು ಶ್ರಾವಣ್ಯ ಅಷ್ಟರಲ್ಲಿ ಶ್ರಾವಣ್ಯ ಹೋಗ್ಬೇಕು ಹೋಗ್ಬೇಕು ಅಂತಿದ್ಲು. ಯಾಕಂದರೆ ಇದು ಭತ್ತ ಅಪರೂಪಕ್ಕೆ ಮೈ ಮೇಲೆ ಬಿದ್ದರೆ ಸ್ವಲ್ಪ ಕಡಿತಗಳು ಜಾಸ್ತಿ, ಆಮೇಲೆ ಕೈಯೆಲ್ಲ ಕುಯ್ಕೊಳ್ಳೋದು ಆ ಥರ ಎಲ್ಲ ಆಗ್ಬಿಡುತ್ತೆ ಅಂತೇಳಿ ಶ್ರಾವಣಿನ ಕರ್ಕೊಂಡೋದೆ. ಅವಳಿಗೂ ಸುಸ್ತಾಗ್ಬಿಡ್ತು ಅಷ್ಟರಲ್ಲಿ. ಅಮ್ಮ ಹೋಗೋಣ ಅಮ್ಮ ಹೋಗೋಣ ಅಂತೇಳಿ ವಾಪಸ್ ಮನೆಗೆ ಹೋದ್ವಿ. ಹಾಗೆ ನಮ್ಮ ಚಿಕ್ಕಪ್ಪ ಬರ್ತಿದ್ರು ರೋಡಲ್ಲಿ, ಅವ್ರ ಕೈಯಲ್ಲಿ ಮನೆ ಹತ್ರ ಬಿಡಿಸ್ಕೊಂಡು ಮನೆಗೆ ಹೋಗ್ತಾ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಇವರು ಫುಲ್ಲು ಮೆದೆ ಹಾಕ್ಬಿಟ್ಟು ಬರ್ತಾರೆ. ಅಕ್ಕನ ಮಗ ಅಕ್ಕ ಇಬ್ಬರು, ನಮ್ಮ ಅಕ್ಕಂಗೆ ಇಬ್ಬರು ಗಂಡು ಮಕ್ಳು ಇರೋದ್ರಿಂದ ಒಬ್ಬ ಹಾಸ್ಟೆಲಲ್ಲಿ ಇದ್ದಾನೆ, ಬಂದಿದ್ದಾನೆ ರಜೆ ಇರೋದ್ರಿಂದ. ಅವರು ಎಲ್ಲ ಸೇರಿಕೊಂಡು ಮೆದೆ ಹಾಕ್ಬಿಟ್ಟು ಬರ್ತಾರೆ. ನಾವು ಮನೆಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಅಷ್ಟರಲ್ಲಿ ಶ್ರಾವಣ್ಯ ಫುಲ್ಲು ಅವತಾರನೇ ಚೇಂಜ್ ಮಾಡ್ಕೊಂಬಿಟ್ಲು. ಇದು ಕೆಳಗಡೆ ಗದ್ದೆ ಆಗಿರೋದ್ರಿಂದ ಸ್ವಲ್ಪ ಲೇಟು ಒಣಗೋವಂಥದ್ದು. ಅದರಲ್ಲೆಲ್ಲ ಬದಿಲಿ ಕೂತ್ಕೊಂಡು ಆ ಮಣ್ಣು ತಗೊಂಡು ಗೊಂಬೆ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಫುಲ್ಲು ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಡ್ಲು ಅಂತಲೇ ಹೇಳ್ಬೋದು. ಇನ್ನು ಅಲ್ಲಿಂದ ಕರ್ಕೊಂಡು ಬಂದು ಅವಳಿಗೆ ಸ್ನಾನ ಮಾಡಿಸ್ದೆ. ಅಷ್ಟರಲ್ಲಿ ನನ್ನ ತಮ್ಮನ ಮಗಳು ಕೂಡ ಬಂದ್ಲು. ಹಾಗೆ ನವಿಲ್ಗರಿಗಳೆಲ್ಲ ಸಿಕ್ಕಿತ್ತು ಮ ಗದ್ದೆ ಹತ್ರನೇ, ಅವು ಕೂಡ ತಗೊಬಂದು ಅವಳು ನಾಯಿಗೆ ಎದುರಿಸ್ತಾ ಇದ್ದಾಳೆ. ಅಂದರೆ ನಾವು ನಾನು ನನ್ನ ಮಗಳು ಅಲ್ಲಿಗೆ ಹೋಗಿರೋದ್ರಿಂದ ಒಂದೊಂದ್ಸಲ ಶ್ರಾವಣಿನ ನೋಡಿದ್ರೆ ಬಗ್ಳು ಬಿಡುತ್ತಲ್ವ, ಅದಕ್ಕೆ ಅಕ್ಕನಿಗೆ ಯಾಕೆ ಬಗ್ಳುತ್ತೀಯಾ ಅಂತ ಹೇಳಿ ಬೈತಾ ಇದ್ಲು. ಇನ್ನು ಸಾಯಂಕಾಲ ಆಗ್ತಿದ್ದಂಗೆ ಕೋಳಿ ಕುರಿ ಆಡು ಎಲ್ಲನೂ ಒಳಗಡೆ ಕಟ್ಟಾಕುವಂಥದ್ದು ಊರ ಕಡೆ ಇದ್ದೇ ಇರುತ್ತಲ್ವ. ಹಾಗಾಗಿ ನಮ್ಮವ್ವ ಕೋಳಿಗೆ ಮೇವು ಹಾಕಿದ್ರೆ ಶ್ರಾವಣಿ ನಾನು ತಿನ್ನಿಸ್ತೀನಿ ಅಂತ ಹೋಗಿದ್ಲು. ಅದು ಅವು ಅವೇ ಹಾಕಿದ್ರೆ ತಿನ್ನುತ್ತೆ. ಶ್ರಾವಣಿಗೆ ಎಕ್ಸ್ಟ್ರಾ ಕೇರಿಂಗು, ಕುರಿ ಕೋಳಿ ಮೇಲೆ ನಾನು ತಿನ್ನಿಸ್ತೀನಿ ನಾನು ಮಾಡ್ತೀನಿ ಅಂತ ಅಪರೂಪಕ್ಕೆ ಹೋಗಿರೋದ್ರಿಂದ. ಹಾಗೆ ಒಂದು ಕಾಯಿಯಲ್ಲಿ ಹೂವು ಕೂಡ ಬಂದಿತ್ತು, ಆ ಹೂವನ ತಿನ್ನೋಣ ಅಂತೇಳಿ ಕಾಯಿ ಕೂಡ ಕೆಚ್ಚಿದ್ರು, ಸ್ವಲ್ಪನೇ ಬಂದಿತ್ತು ಅಂತ ಹೇಳ್ಬೋದು. ಇದೊಂಥರ ಸ್ವೀಟು ಇರುತ್ತೆ, ಒಂದು ಸ್ವಲ್ಪ ಸಪ್ಪೆನೂ ಅಂತ ಅನಿಸುತ್ತೆ. ಈ ಥರದ ಹೂವು ನೀವು ಯಾರಾದರೂ ತಿನ್ನಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿರುತ್ತೆ ಅಂತ. ಇದು ನೆಕ್ಸ್ಟ್ ಡೇ, ಇದು ತ್ರೀ ಡೇಸ್ ವಿಡಿಯೋ ಅಂತಲೇ ಹೇಳ್ಬೋದು. ಇದ್ರ ನೆಕ್ಸ್ಟ್ ಡೇ ಇವಾಗ ಶ್ರಾವಣ್ಯ ನಾವು ಎಲ್ಲರೂ ಕುರಿ ಮೇಯ್ಸೋಣ ಅಂತೇಳಿ ಗದ್ದೆ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಇವತ್ತೇನು ಭತ್ತ ಕಟ್ಟೋದು ಆ ಥರದ್ದು ಏನೂ ಇರಲಿಲ್ಲ, ಹಾಗಾಗಿ ಕುರಿ ಮೇಯಿಸ್ಕೊಂಡು ಬರೋಣ ಅಂತೇಳಿ ಎಲ್ಲರೂ ಹೋಗ್ತಾ ಇದ್ದೀವಿ. ನಾಲ್ಕು ಜನನೂ ಇರೋದು ನಾಲ್ಕು ಕುರಿಗೆ ನಾಲ್ಕು ಜನನೇ ಹೋಗ್ತಿದ್ದೀವಿ.
ನಂಗೆ ಹೊಡಿಯಕ್ಕೆ ಇಷ್ಟ ಕೋಳಿ ಮರಿ, ಕೋಳಿ ಮತ್ತೆ ಕೋಳಿ ಮರಿಗೆ.
ಹ್ಮ್ ಇವಳು ಬಂದಾಗ ಒಂದೊಂದು ನಾಟಿ ಕೋಳಿ ಕೂದ್ ಕೂದಿ ಅಡಿಗೆ ಮಾಡಿ ಇಕ್ತಾರಲ್ಲ, ಅದಕ್ಕೆ ಕೋಳಿಗಳಿಗೆ ಹೊಡಿಯೋದು ಇವಳು.
ಹೋಯ್ತು.
ಹಾ
ಈಗ ಹೋಗಿ ಕೂದ್ ಹಾಕಿದ್ವಿ, ಇನ್ನೊಂದು ಕುಯ್ಲಿ ಅಂತ.
ನಾವು ಬಂದೇಟ್ಗೆ ಒಂದು ನಾಟಿ ಕೋಳಿ. ಇವಾಗ ಶ್ರಾವಣ್ಯನ ಡ್ಯೂಟಿ ಕುರಿ ಮೇಯ್ಸೋದು.
ಅಲ್ಲೊಂದೆರಡು ಕಟ್ಕೊಡ್ರಿ.
ನಡಿಯವ, ಅವಳ ಜೊತೆಗೆ ನಾನು ಹೋಗೋದು.
ಕುರಿ ಕಟಾಯ್ಕತೀನಿ. ಕಟ್ಟು ಕಟ್ಟು.
ಅವೆರಡು ಟಗರು ಮಾತ್ರ ಮೇಯಕ್ ಬಿಡಲ್ಲ ಅಲ್ವಕ್ಕ?
ಯಾಕೆ?
ಅಲ್ಲೇ ಹಾಕೋದು ಅವಕ್ಕೆ, ಅವು ಗುದಿತವೆ ಎಲ್ಲಾರ್ಗು ಅಂತ.
ಮರಿ ಇಲ್ಲ, ಕೋಳಿಗಳು ಇಲ್ಲ ಈಚೆ.
ಶ್ರಾವಣ್ಯ, ನಮ್ಮ ಶ್ರಾವಣ್ಯ ಕುರಿ ಮೇಯ್ಸೋ ಸ್ಟೈಲ್ ನೋಡಿ. ಶ್ರಾವಣ್ಯ, ಇಲ್ಲಿ ಒಂದು ಕುರಿ ಹಿಂದೆ ಬಿಟ್ಬಿಟ್ಟು ನೀನು ಇದ್ದದ ಕುರಿ ಎಲ್ಲ ನೋಡ್ಕೊಯ್ತಾ ಇದೀಯ.
ಅದು ನಾನು ಹೇಳಿದ ಮಾತು ಕೇಳಲ್ಲ ಅಷ್ಟೇನೆ.
ಕುರಿ ನೀನ್ ಹೇಳಿದ್ ಮಾತು ಕೇಳಂಗಿದ್ರೆ ನಿನ್ ಜೊತೆಲಿ ಯಾಕೆ ಬತ್ತಿತ್ತದು?
Very good, very good, very good, very good, very good, good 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 good
ಏನಾಯ್ತು? ಬ್ಯಾಟ್ ಎಸದ್ಬಿಟ್ನಾ? ಅವ್ರ ಕಾಂಪೌಂಡ್ ಹಾಕೊಂಬಿಟ್ಟವ್ರೆ, ಹೋಗಕ್ಕಾಗಲ್ಲ ಒಳಗಡೆ. ಅವ್ರ ಬೇಲಿ ಹಾಕ್ಬಿಟ್ಟವ್ರೆ, ಹೋಗಕ್ಕಾಗಲ್ಲ.
ಹಾಗೆ ಕುರಿಗೆ ಮೈ ತೊಳಿಬೇಕು ಅಂತೇಳಿ ಮೈ ತೊಳಿತಾ ಇದ್ಲು. ಒಬ್ಬರೇ ಬಂದರೆ ಆಗಲ್ಲ, ಕುರಿ ಎಲ್ಲ ಇಟ್ಕೊಬೇಕಲ್ಲ, ಹೆಂಗಿದ್ರು ನಾವೆಲ್ಲ ಇದ್ವಲ್ಲ ಅಂತೇಳಿ ಕುರಿಗಳಿಗೂ ಕೂಡ ಮೈ ತೊಳಿತಾ ಇದ್ರು. ಇವಕ್ಕೂ ಅಷ್ಟೇ ಒಂದು ಹದಿನೈದು ದಿವಸ ತಿಂಗಳು ಈ ಥರ ಎಲ್ಲ ಮೈ ತೊಳಿತಾರೆ ಕುರಿಗಳಿಗೂ.
ಅಕ್ಕ, ಕುರಿಗೆ ಮೈ ತೊಳಿತಾರೆ, ಕೂದ್ಲು ಕಟ್ ಮಾಡಿಸ್ತಾರೆ. ಆಡ್ಗೆ ಯಾಕೆ ಕೂದ್ಲು ಕಟ್ ಮಾಡಿಸಲ್ಲ, ಮೈ ತೊಳಿಯಲ್ಲ?
ಆಡ್ಗೆ ಕೂದ್ಲುನೇ ಬರಲ್ಲ
ಯಾಕೆ ಬರಲ್ಲ?
ಅದು. ಮತ್ತೆ ತೊಳೆಯಲ್ಲ, ಯಾಕಂದ್ರೆ ಅದು ಕಪ್ ಕಲರ್ ಇರ್ತದೆ, ಏನು ಗೊತ್ತೇ ಆಗಲ್ಲ.
ಆಮೇಲೆ ಯಾಕೆ ಮೈ ತೊಳಿಯಲ್ಲ ಅದಕ್ಕೆ?
ಅದೇ ಕಪ್ ಕಲರ್ ಇರ್ತದಲ್ಲ.
ನೀನು ಒಂದು ಕುರಿ ಮೈ ತೊಳಿಬೇಕು, ನೀ ಇದಾವೆಲ್ಲ ತೊಳೆದಾಗದೆ.
ಎರಡು
ಯಾವುದು?
ಅಲ್ಲಿ
ಇದೊಂದು ಅಷ್ಟೆ, ಅದೊಂದು.
ಅದೊಂದು
ಕುರಿ ಮೈ ತೊಳೆದ್ಬಿಟ್ಟು ಮನೆಗೆ ಹೋಗೋದು. ಶ್ರಾವಣ್ಯ ಕುರಿ ಮೇಯ್ಸ್ಕೊ ಬರ್ತಾಳೆ.
ಬಂದ್ಬಿಡು ತಗೊಳಮ್ಮ.
ಏಕೆ ಹೇಳಿ?
ಎಷ್ಟಾಯ್ತು ಬಂದಿದ ತಕ್ಷಣ ಸಿಗಾಕೊಟ್ಕೊಂಡು.
ಇವನೊಬ್ಬ ಮೀನ್ ಹಿಡಿಯೋದ್ರಲ್ಲಿ ಪಂಟ ಥರ ಆಡ್ತಾನೆ. ಒಂದ್ ಐದು ನಿಮಿಷ ಹತ್ತು ನಿಮಿಷಕ್ಕೆ ಒಂದು ಹತ್ತು ಮೀನು ಹಿಡ್ದಾಕ್ಬಿಡ್ತಾನೆ ಇದ್ರೆ, ಅಲ್ವೇನಾ? ಇವಾಗ ಎಷ್ಟು ಹಿಡ್ದೆ?
ಮೂರು.
ಹಾಕು. ಇವತ್ತು ಮೀನು ಫ್ರೈ, ಮೀನು ಸಾಂಬಾರ್ ಬಿನ್ಗೆಲ್ಲಿ. ಹಾಂ, ಎತ್ತು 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 ನೋಡೋಣ. ಗಲಾಟೆ ಮಾಡಿದ್ರು ಹೊಂಟೋಯ್ತವೆ. ಇವನಂತೂ ಸಖತ್ತಾಗಿ ಹಿಡಿತಾನೆ ಮೀನ, ಯಾರೂ ಹಿಡಿಯಲ್ಲ.
ಹಾಗೆ ಇವನ ಕೈಗೆ ಮೀನುಗಳು ಚೆನ್ನಾಗಿ ಬೀಳುತ್ತೆ ಗಾಣಕ್ಕೆ. ಬಟ್ ಎಲ್ಲರೂ ಗಾಣ ಹಾಕಿದ್ರೂ ಅಷ್ಟು ಬೇಗ ಸಿಗಲ್ಲ. ಆದರೆ ನಮ್ಮ ಅಕ್ಕ ಇವನು ನಮ್ಮ ಅಕ್ಕನ ಮಗ ಚಿಕ್ಕವನು ಹೇಮಂತ್ ಅಂತೇಳಿ, ಇವನು ಗಾಣ ಹಾಕಿದ್ರೆ ಚೆನ್ನಾಗಿ ಸಿಗುತ್ತೆ. ಹಾಗೆ ಸೌಂಡ್ ಮಾಡಿದ್ರು ಜಾಸ್ತಿ ಜನ ಇದ್ದು ಸೌಂಡ್ ಮಾಡಿದ್ರು ಗಾಣಕ್ಕೆ ಮೀನು ಬೀಳಲ್ಲ, ಅಂದರೆ ಮೇಲ್ಗಡೆ ಬರೋದಿಲ್ಲ ಅಂತೇಳಿ ನಾವು ಸುಮ್ಮನೆ ಸೈಲೆಂಟಾಗಿ ಒಂದು ಕಡೆ ಕೂತಿರ್ತೀವಿ.
ನೀನು ಹಿಡಿಯಪ್ಪ ಅಂತ ಹೇಳಿ ಹೇಳಿದ್ವಿ. ಆಮೇಲೆ ಬಿಸಿಲು ಆಯ್ತಾ ಆಯ್ತಾ ಅವು ಸ್ವಲ್ಪ ತಣ್ಣಗಿರೋ ಜಾಗಕ್ಕೇನೋ ಒಳಗಡೆಗೆ ಅದಂಗೆ ಹೊಟ್ಟೋಗ್ಬಿಟ್ಟು ನಾನು ಟ್ರೈ ಮಾಡ್ತೀನಿ ಅಂತೇಳಿ ನಾನು ಕೂಡ ಟ್ರೈ ಮಾಡಿದೆ. ಅದನ್ನು ನನ್ನ ಕೈಲಿ ಒಂದೂ ಸಿಗಲಿಲ್ಲ ಅಂತಲೇ ಹೇಳ್ಬೋದು. ಹಂಗೆ ಒಂದು ಸ್ವಲ್ಪ ಮೀನುಗಳು ಸಿಕ್ಕಿತ್ತು. ಇವತ್ತು ಮೀನು ಸಾಂಬಾರು ಮೀನು ಫ್ರೈಗೆ ಆಗುತ್ತೆ ಅಂತೇಳಿ ವಾಪಸ್ ಮನೆ ಕಡೆಗೆ ಹೊರಟಿದ್ದೀವಿ. ಬಟ್ ಇವತ್ತೇನು ಗದ್ದೆ ಹತ್ರ ಜಾಸ್ತಿ ಕೆಲಸ ಇರಲಿಲ್ಲ, ಕೆಲಸ ಏನು ಮಾಡಲೇ ಇಲ್ಲ ಅಂತಲೇ ಹೇಳ್ಬೋದು. ಬರೀ ಕುರಿ ಮೇಯಿಸ್ಕೊಂಡು ಎರಡು ಸೀಮೆ ಹಸಗಳಿದ್ವಲ್ಲ ಅವು ಮೇಯಿಸ್ಕೊಂಡು ವಾಪಸ್ ಮನೆ ಕಡೆಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನಮ್ಮ ಅಕ್ಕ ನನ್ನ ಮಗಳು ಇಬ್ಬರು ಸೇರಿಕೊಂಡು ಎಷ್ಟು ಮೀನು ಸಿಕ್ಕವೆ ಅಂತೇಳಿ ಎಲ್ಲನೂ ಲೆಕ್ಕ ಹಾಕೊತ ಇದ್ರು. ಈ ಮೀನು ಹಿಡಿಯೋದ್ಕಿಂತ ಆ ಮೀನನ್ನ ಕ್ಲೀನ್ ಮಾಡಿ ಉಜ್ಜಿ ಅದನ್ನು ರೆಡಿ ಮಾಡೋದೇ ಜಾಸ್ತಿ ಟೈಮ್ ತಗೊಳುತ್ತೆ ಅಂತಲೇ ಹೇಳ್ಬೋದು. ಇವತ್ತು ಇವಾಗ ಇವನ್ನೆಲ್ಲ ಕ್ಲೀನ್ ಮಾಡಬೇಕು, ಭಾವ ಮಾಡಿಕೊಡ್ತಾರೆ ಇದನ್ನು.
ಅಲ್ಲಿ
ಮೀನ್ಗೆ ಅಲ್ಲುಜ್ಜೋದು ಹಿಂಗೆ, ಆ ಅದ ತಿನ್ನುವಾಗ ಹೊಟ್ಟೆ ಉರ್ಸ್ಕೊತೀರಾ, ಹಿಡಿವಾಗ ಹೊಟ್ಟೆ ಉರ್ಸ್ಕೊತೀರಾ, ಈಗಲೂ ಹೊಟ್ಟೆ ಉರ್ಸ್ಕೊತಾ ಇದೆಯಾ? ಅದ ಅಲ್ಲೂ ಪಾಪ ಅದು ಯಾವಾಗಲೂ ನೀರಲ್ಲೇ ಇರ್ತದೆ. ಇಷ್ಟೊತ್ತು ಕಾಲೇ ಅಲ್ಲೆಲ್ಲ ಉಜ್ಜಿರ್ತದೆ, ನಿನ್ನಲ್ಲಿ ಉಜ್ಜಾ?
ಇರೋ ಇರೋ ಇರು ದೊಡಮ್ಮ.
ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಇದೇ ವಿಡಿಯೋನ ನಾನು ಮುನ್ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Thank you.